ಫ್ರೆಂಡ್ಸ್.
ಹಾ, ಹೇಳಿ ಏನಂತ?
ಇದು ಬನಾರಿ.
ಬನಾರಿ.
ನಮ್ಮ ಮಾಮ ಹಾಕ್ತೀವಿ.
ನನ್ನ ಮಗಂದು ಮುಂಜಿ ಕಾರ್ಯ ಮಾಡತ್ತೇನೆ ಇವತ್ತು. ದೇವತಾ ಕಾರ್ಯ. ಎಲ್ಲ ಅಡ್ಗೆಗಳು ಮಾಡಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನೋಡ್ರಿಪ್ಪ, ನಮ್ಮ ಮನೋಜ್ ಅಂದ್ರೆ ನಮ್ಮ ಅತ್ತಿ ಮಗ, ನಮ್ಮ ಲಾಸ್ಟ್ನೇ ಅತ್ತಿ ಮಗ. ನಮ್ಮ ಅತ್ತಿ ಮಗಂದು ಏನೈತಿ? ಮುಂಜಿ ಐತಿ 28ಕ್ಕೆ. ಇವತ್ತು ಎಷ್ಟು ತಾರೀಕು? 23.
ಇಲ್ಲ.
ಇವತ್ತು 23ನೇ ತಾರೀಕು. ಇವತ್ತ ದೇವತಾ ಕಾರ್ಯ ಅಂತ ಮಾಡ್ಯಾರ. ನಮ್ಮ ಮಂದ್ಯಾಗ ಮುಂಜಿ ಅಂತಂದ್ರ ಉಪನಯನ ಅಂತಂತ ಏನಂತಾರಲ್ಲ, ಹಂಗ ಸೇಮ್ ಟು ಸೇಮ್ ಮದ್ವಿಗೆ ತನಕತಿ ಎಲ್ಲ. ಅಂತ ಅಲಗಂಬ ಪೂಜೆ ಆಗಿರ್ಬೋದು, ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಹಿಂಗ್ ಪ್ರತಿಯೊಂದನು ಸೇಮ್ ಲಗ್ನದಂಗ ಮಾಡ್ತಾರೆ. ಬಟ್ ತಾಳಿ ಮತ್ತೆ ಹುಡುಗಿ ಹೋಗ್ಬೇಕಷ್ಟೇ ಇರಂಗಿಲ್ಲ. ಸೊ ಅರ್ಧ ಮದ್ವಿನ ಆದಂಗ. ಸೊ ನಮ್ಮ ಮಣಪ್ಪಂದ ಈಗ ಅರ್ಧ ಮದ್ವಿ ಅಂದ್ರೆ ಮುಂಜಿ ಆಗತೈತಿ. ಸೊ ಈಗ ಬಳೆ ಶಾಸ್ತ್ರ ಅಂತಂತೇಳಿ ಏನ್ ಮಾಡ್ತಾರಲ್ಲ, ಬಳೆ ಶಾಸ್ತ್ರ ಮತ್ತೆ ಹೊಳ್ಳಿ ಅಂದ್ರ ಅಲಗಂಪ ಪೂಜೆ ಏನ್ ಮಾಡ್ತಾರಲ್ಲ, ಸೊ ಅದೀಗ ಸ್ಟಾರ್ಟ್ ಆಗೈತಿ. ಹಂಗಾರ ಮಾಡಪ್ಪ. ಸೊ ಅದೀಗ ಸ್ಟಾರ್ಟ್ ಆಗತ್ತೈತಿ. ಈಗ ಏನೇನ್ ಮಾಡಕತ್ತಾರ, ಏನೇನ್ ಇಲ್ಲ ಅಂತ ಹೇಳಿ ತೋರಿಸ್ತಾನಂತ ಬರ್ರಿ. ಫ್ರೆಂಡ್ಸ್, ಇದು ಯಾವ ಊರಪ್ಪ ಅಂದ್ರೆ ಶಿರಗುಪ್ಪಿ ರೀ. ಸೊ ಇದು ಈಗ ಬಾಕ್ಲಾಗೆಲ್ಲ ಹಿಂಗ ಚಪ್ಪರ ಶಾಸ್ತ್ರ ಮಾಡಕ್ಕೆ ಹಿಂಗೆಲ್ಲ ಕಟ್ಟೆ ಅದ. ಇಲ್ಲಿ ಹಂಗ ಅಲಗಂಬನು ನೆಟ್ಟಾರ. ಅಪ್ಪಾಜಿ ಬಂದಾನ. ನಮ್ಮ ಅಪ್ಪಾಜಿನ ಸಾಧನ ಮಾಡ್ಕಂಡ್ಲ. ಸೊ ನಮ್ಮ ಅಪ್ಪಾಜಿ ಕೂಡ ಬಂದಾರ. ಇಂಗಳ ಗಿಡ ತಂಬರಕಂತ ಹೋಗ್ಯಾರ. ಎಲ್ಲಾರು ನಮ್ಮ ತಂಗಿ ಕುಂತಾರ. ನಮ್ಮ ತಂಗಿ ಬಂದಾರ. ಓರಿ, ಹಾ, ಬಂದ್ರ ಬಂದ್ರ. ಇಲ್ಲಿ ನಮ್ಮ ತಂಗಿ ಕುಂತಾಳ ಇಲ್ಲಿ. ಅದು ನಮ್ಮ ತಂಗಿನ, ಇದು ನಮ್ಮ ಅತ್ತಿ ಮಗಳು. ಸೊ ಇಲ್ಲಿ ನಮ್ಮ ಇವ್ರು ಬಂದಾರ.
ನಮ್ಮ ಅಕ್ಕ ಮಗ.
Boss, hi.
ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿ.
ಸೊ ನಮ್ಮ ಅಕ್ಕನ ಮಗ ಬಂದಾನ, ಅಂದ್ರೆ ನಮ್ಮ ಅತ್ತಿ ಮಗಳು ಈಕಿ, ಈಕಿ ಮಗ ನಮ್ಮ ತಮ್ಮ ಮನೋಜ. ಇಲ್ಲಿ ಬಳಿ ಶಾಸ್ತ್ರ ಮಾಡಕ್ಕೆಲ್ಲ ಬಳಿ ಪೂಜೆ ಮಾಡತ್ತಾರ. ಅತ್ತಿ ಕಾಣಿಸವಲ್ಲ ನಿನ್ನ.
ಕಾಣಿಸವಲ್ಲ.
ಇರ್ಲಿ ಬಿಡ್. ಈ ಕಡೆಯಿಂದ ಬರ್ತದ ಚಲೋ, ಆ ಕಡೆಯಿಂದ ಬರೋದಿಲ್ಲ.
ನೋಡ್ದ ಹಿಂಗೆ.
ಬೆಂಗಳೂರಲ್ಲಿ ಕೇಟ್ರಿಂಗ್ ಕೆಲಸ ಹೇಗಿರುತ್ತೆ ಅಂತಂತೇಳಿ ಒಂದೇನು ವ್ಲಾಗ್ ಶೇರ್ ಮಾಡ್ಕೊಂಡಿದ್ನಲ್ಲ, ಆ ವ್ಲಾಗ್ ಒಳಗೆ ನಾ ಹೇಳಿದ್ದೆ. ಆ ವ್ಲಾಗ್ ಒಳಗೆ ಒಟ್ಟು ಯಾವುದೋ ಒಂದು ಕಡೆ ನಾ ಹೇಳಿದ್ದೆ, ಒಟ್ಟು ನಮ್ಮ ಅತ್ತಿ ಮಗನ ಫಂಕ್ಷನ್ ಐತಿ, ನಾ ಅವಾಗ ನೆಕ್ಸ್ಟ್ ವ್ಲಾಗ್ ಹಾಕ್ತಾನಂತಂತೇಳಿ. ಸೊ that time ಈಗ ಬಂದದಂತ ಅಂತ ಹೇಳ್ಬೋದು. ಸೊ ಈಗ ನಮ್ಮ ಅತ್ತಿ ಮಗಂದ ಮುಂಜಿ ಕಾರ್ಯಕ್ರಮ 5 ದಿನ ಇರುತ್ತನ ದೇವತಾ ಕಾರ್ಯ ಅಂತ ಮಾಡಿದ್ರು. ಸೊ ಆ ದೇವತಾ ಕಾರ್ಯದೊಳಗೆ ಮೊದ್ಲಕ್ಕ ಬಳೆ ಶಾಸ್ತ್ರ. ಸೊ ಆ ಬಳೆ ಶಾಸ್ತ್ರದ ವ್ಲಾಗನ್ನ ಈಗ ಶೇರ್ ಮಾಡ್ಕೊಳತ್ತಾನೆ. ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಮಾಡತ್ತಾನಲ್ಲ, ಅಂದ್ರೆ ಭಾಳ ದಿನ ಅಂದ್ರೇನ ಗ್ಯಾಪ್ ಕೊಟ್ಟು ಕೊಟ್ಟ ವ್ಲಾಗ್ ಮಾಡತ್ತಲ್ಲ, ಒಂದು ಸ್ವಲ್ಪ ಭಾಳ ಚಂದಂಗೆ ಮಾಡಕ್ಕೆ ಬಂದಿಲ್ಲ ಏನೋ ಅಂತಂತ ಅನ್ಸಾಕತ್ತೈತಿ. ಸೊ ನಂಗೆ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಎಲ್ಲನೂ ಕವರ್ ಮಾಡೋಕೆ ಪ್ರಯತ್ನ ಪಟ್ಟಣ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ ಹೆಂಗೆ ಐತಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ಎರಡ್ ಜೊತೆ ತಂದೇವ, ಎರಡ್ ಜೊತೆ ತಂದಿದ್ವಿ. ಅಜ್ಜಂದು ಒಂದು, ನಮ್ಮ ಅಣ್ಣಂದು ಒಂದು. ಅವ್ರ ಅಜ್ಜ ಏನ್ ತಗೊಂಡ್ರು ಅದ್ ಜೋಡಿ ಮ್ಯಾಗ ತಗೋದು. ಅಲ್ಲಿ ಈಗ ಹಾಕ್ತೈತಿ, ಅವ್ರ ಅಜ್ಜಂದರ ಆಗ್ಲಿ, ನಮ್ದರ ಆಗ್ಲಿ. ಇದೊಂದು ಫಂಕ್ಷನ್. ಇದೊಂದು ಸೀರೆ ಬಾಯಿ ತೆಗೀರಿ, ಫೋಟೋ.
ಇಲ್ಲ ಐತಲ್ರಿಪ್ಪ.
ಇದನ್ನಲ್ರಿ.
ಸುಮ್ಮಿರಲೇ. ಇಲ್ಲೇ ಬಳಿ ಬಡಪ್ಪ ಕಡಿತೇನೆ. ಇಲ್ಲೇ ಬಳಿ ಇಡ್ಸಾಕತ್ತಾರ, ಇಲ್ಲೇ ಜವಳಿ ನೋಡಕತ್ತಾರ. ನಮ್ಮ ಅಣ್ಣಪ್ಪನ ಅರ್ವಿಗಿರಿ ಬಂದಾವಲ್ಲ, ಅವನು ಜವಳಿ ನೋಡಕತ್ತಾರ. ಸೊ ಸೇಮ್ ಟು ಸೇಮ್ ಮದ್ವಿ. ಸುಮ್ಮಿರ್ತಿ ಇಲ್ಲೇ. ಯೋ, ಹೆಂಗ್ ಹೋಯ್ತಿಲ್ಲ ಕೀರ್ತಿ, ಯಾಕ ಕ್ಯಾಮ್ರಾ ತಡಿ ನಿಂತ ನೀ. ಈಕೆ ನೋಡ್ರಿ ಒದ್ದಾಗೆ ಒಂದು ಈ ಒದ್ದು ನಮ್ಮ ಜ್ಯೋತಿ ರೆಡಿ ಆಕಾಳ. ಈಕಿ ನಮ್ಮ ಅತ್ತಿ ಮಗಳ, ಈಕಿ ಮತ್ತೊಳಿ ಈಕಿ ಅಕ್ಕ ತಂಗಿ ನೋಡ್ರಿ ಸ್ವಲ್ಪ ಬಗ್ಗದ. ಈಕಿ ಅಕ್ಕ ತಂಗಿರಿ ಇಬ್ರು, ನಮ್ಮ ಜ್ಯೋತಿ, ನಮ್ಮ ಕೀರ್ತಿ. ಈ ಕೀರ್ತಿ ಅಲ್ರಿ ಈಕಿ, ಈ ಕಿಪ್ಪಿ ಕೀರ್ತಿ ನೋಡ್ರಿ. ಅತ್ತಿ, ಹೆಂಗ್ ಏನ್ ಹೇಳಕ್ ಇಷ್ಟಪಡ್ತಿ? ಏನ್ ಹೇಳಕ್ ಇಷ್ಟಪಡ್ತಿ ಹೇಳ.
ಏನ್ ಹೇಳಕ್ ಇಷ್ಟಪಡ್ತೇನೆ? ಈಗಷ್ಟು ಪೇಷನ್ಸ್ ಇಲ್ಲ ನನಗೆ.
ಅಲ್ರಿ, ನಮ್ಮ ಮಮ್ಮಿ ಸ್ವಲ್ಪ ಅಲ್ರಿ, ಏನ್ ಮಾಡಕ್?
ಚೀರ್ಬೇಡ, ಚೀರ್ಬೇಡ ಅತ್ತಿ. ಸೊ ಈಗ ಈ ರೀತಿ ಬಣ್ಣಕ್ಕೆ ಸ್ಟಾರ್ಟ್ ಆಗೈತೆ ನೋಡ್ರಿಪ್ಪ.
ಫ್ರೆಂಡ್ಸ್.
ಹಾ, ಹೇಳ ಏನಂತ.
ಬನಾರಿ.
ಬಣ್ಣ.
ನಮ್ಮ ಮಾಮ ಹಾಕ್ತೀವಿ.
ನಮ್ಮ ಅಪ್ಪಾಜಿ ಹಾಕಕ್ಕಂತಂತೇಳಿ ತೋರ್ಸು, ಚಂದ ತೋರ್ಸು. ಈಗ ಅರಶಿನ ಕುಂಕುಮ ಎಲ್ಲ ಬಣ್ಣ ಗಿಣ್ಣ ಕಲ್ಸಿ ಇದು ಮಾಡ್ತಾರ. ಅಂದ್ರೆ ಅವ ನಮ್ಮ ಅಪ್ಪಾಜಿ ಇಂಗಳ ಗಿಡ ತೊಗೊಂಬಂದ್ರ ಕುಂತಾನ ದ್ಯಾಮವ್ವನ ಗುಡಿಯಾಗ. ಸೊ ಇದೇನು ಕಾಣತ್ತಲ್ಲ, ಇದ ಗುಡಿ ದ್ಯಾಮವ್ವನ ಗುಡಿ. ಈಗ ತಂದು ಇಲ್ಲಿ ಇದಕ್ಕೆ ಕಟ್ಟಿ ಪೂಜೆ ಮಾಡ್ತಾರೆ, ಅಂದ್ರೆ ಅಲಗಂಬ ಅಂತಂತೇಳಿ. ಸೊ ನೆಕ್ಸ್ಟ್ ತೋರಿಸ್ತಾನಂತ ತಡೀರಿಪ್ಪ. ಆ್ಯಂಡ್ ಇದು ಏನೈತಲ್ರಿ, ಇದು ಬಾಕಲ್ಲ ಹಾಕಿದ್ದು, ಇದು ನಮ್ಮ ಅಮ್ಮಕ್ಕೆ ಮಾಡಿಕೊಟ್ಟಿದ್ದು ನೋಡ್ರಿ, ನಮ್ಮ ಅತ್ತಿಗೆ, ನಮ್ಮ ಅತ್ತಿ ಲಗ್ನದಾಗ. ಇದೊಂದು ಅಲ್ಲೆಲ್ಲ ಒಳಗೆ ಹಾಕ್ಯಾಳ, ಆಮೇಲೆ ತೋರಿಸ್ತಾನಂತ if it's possible. ಈ ಕಡೆ ಮಗ್ಲು ಬಾಕ್ಲಕ್ಕೆ ಏನು ಹಾಕ್ಯಾರಲ್ಲ, ಆ ಬಾಕ್ಲಕ್ಕೆ ಹಾಕಿದ್ದು, ಈ ಕಡೆ ಬಾಕ್ಲಕ್ಕೆ ಹಾಕಿದ್ದು ಇವನ್ನೆಲ್ಲ ನಮ್ಮಮ್ಮ ಮಾಡಿಕೊಟ್ಟಿದ್ದು. ಸೊ ಈ ರೀತಿ ಈಗ ನಡ್ಯಾಕತ್ತೈತಿ ನೋಡ್ರಿ.
ಹಾ, ಮಾತಾಡ ಮಾತಾಡ, ಏನ್ ಮಾತಾಡ್ತಿ? ಇಲ್ಲ ಇಲ್ಲ, ಕರೆಕ್ಟ್ ವರ್ಡನ್ನ ಹೇಳಿದೆ ಯೂಟ್ಯೂಬ್ ಬ್ಲಾಗರ್ ಅಂತಂತೇಳಿ. ಸೊ ನಮ್ಮ ಅತ್ತಿಯವರು ಬಂದವ್ರಿಪ್ಪ, ಮತ್ತೆ ಅತ್ತಿಗಳು ಬಂದಿಲ್ಲ. ಏ ಮನು, ಏ ತಂಗಿ, ನಿನ್ನ ಫೋನ್ ಕ್ವಾಲಿಟಿ ಚಲೋ ಐತಿ, ಅಷ್ಟಕ್ಕಿಂತ ನಿಂದ ಚಲೋ ಐತಿ. ಇಲ್ಲಿ ನೋಡಪ್ಪ ಇಲ್ಲಿ. ಏ ಏ ಅಪ್ಪಿ ವಿನಾಯಕ, ಏ ಇಲ್ಲಿ ನೋಡ್ಲಿ ವಿನ್ನು, ವಾವ್, ಇಲ್ಲಿ ನೋಡ್ಲಿ. ಅವ್ನ ಜುಟ್ಲ ನೋಡ ಹೆಂಗೈತಿ. ಹಾ, ಮಸ್ತ್ ಮಸ್ತ್. ಹಾ, ಅಲ್ಲೊಂದು ಕುಂತಡಿ ಹಿಂದೊಂದು ಕಾಣಿಸಂಗ.
ವಿಡಿಯೋ ಹೊಡಿ ಹೊಡಿ, ವಿಡಿಯೋ ಹೊಡೆದಿಲ್ಲ.
ಅದ ತಾಟ ತೆಗೆದು ಕೊಡ್ಬೇಕು, ಬೇರೆ ತಾಟ ಮುಕ್ಕೊಂಡು ನೋಡಿ.
ಇದನ್ನಕ್ಕೆ ಮಾಡಿರ್ತಿ ಅಡಿಗೆಗೇನ?
ದೇವ್ರಿಗೆ ಮಾಡ್ತೇವಿ ಇವತ್ತು. ದೇವ್ ಕಾರ್ಯ, ದೇವ್ ಕಾರ್ಯ ಮಾಡ್ತಾರೆ.
ಹೇಳಿ ಇದು ಏನೇನಂತ ಹೇಳಿ ಮತ್ತೆ ಹೇಳು.
ಕೋಸಂಬರಿ.
ಹೇಳಿ ಹೇಳಿ ಹೇಳಿ, ಇರ್ಲಿ ತಮ್ಮ.
ಬಾಯಾಗಂದ್ ಉಗುಳಿ ನಂಗೆ ಸಿಟ್ಟ ಬರ್ತೈತಿ ನೋಡು. ಎಷ್ಟ್ ಚಟ ಇರ್ಬೇಕು ನಿಂದು? ಚಮಚ ಹಿಡ್ಕೊ ಹಿಂಗ್ ತೂ ನನಗ.
ಮತ್ತೆ ಹೇಳಿ ನೀನು. ಹಾಂ.
ಇದು ದೇವತಾ ಕಾರ್ಯ ರೀ. ನನ್ನ ಮಗಂದು ಮುಂಜಿ ಕಾರ್ಯ ಮಾಡತ್ತೇನಿ ಇವತ್ತ. ದೇವತಾ ಕಾರ್ಯ ಎಲ್ಲ ಅಡ್ಗೆಗಳನ್ನ ಮಾಡಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲಾರನ್ನು ಮುತ್ತೈದರಿಗೆಲ್ಲ ಬಳಿ ಹಿಡಿಸಿ ಅವ್ರನ್ನ ದೇವ್ರಿಗೆಲ್ಲ ಅಡ್ಡಾಡ್ಸಿ ಅವ್ರಿಗೆಲ್ಲ ಪ್ರಸಾದ ಮಾಡಿಸೈತ್ರಿ. ಇದು ಕೋಸಂಬರಿ, ಇದು ಬದ್ನೆಕಾಯಿ ಪಲ್ಯ, ಇದು ಶಾಂಡ್ಗಿ ರೀ. ಇವು ಕರಿಗಡುಬು ರೀ. ಇದು ಅನ್ನ ರೀ.
ಅನ್ನ ಅನ್ನ.
ಗೋಧಿ ಹುಗ್ಗಿ ರೀ. ಇದು ಸಾರು ರೀ, ಇಲ್ಲಿ ಮಾಡಾಕತ್ತೀವಿ.
ಅಲ್ಲೈತಿ, ಇರ್ಲಿ ಅಲ್ಲಿ, ಇರ್ಲಿ ಇರ್ಲಿ. ಹಾಂ, ಸಾರೆಲ್ಲ ಐತಿ. ಇದೊಂದು ಟಿಪಿಕಲ್ ಹಳ್ಳಿ ಮನೆ ರೀ. ಸೊ ಹೆಂಗೈತಿ ಮನೆ ಎಲ್ಲ? ಹಾಂ, ಹೇಳ, ಮುಗೀತಲ್ಲ, ಇನ್ನೇನೈತಿ? ಸೊ ಗೊತ್ತೈತಿ ನಮ್ಮ ಅತ್ತಿಗಳನ್ನಂತೂ ನೀವು ನನ್ನ ಲಾಗ್ನಾಗೆಲ್ಲ ಭಾಳ ಸಲ ನೋಡಿರ್ತೀರಿ. ಈಗ ಈ ಅತ್ತಿ ನಮ್ಮ ಅದನ್ನ ತೋರ್ಸೇನೆ, ನಮ್ಮ ಲಾಸ್ಟ್ನೇ ಅತ್ತಿ, ನಮ್ಮ ಲಾಸ್ಟ್ನೇ ಅತ್ತಿ ಮಗಂದಿದ್ ಮುಂಜ್ಬಿ. ಆ್ಯಂಡ್ ಈ ಅತ್ತಿಯಾರ ನಾದ್ನಿ ರೀ. ಸಾಕ್ಲಾ?
ದೇವ್ರ ಕಲ್ಲಿಗೆ ಹೋಗಿ.
ಇದೆಲ್ಲ ಐತಲ್ರಿಪ್ಪ, ದೇವ್ರಿಗೆ ಮಾಡಕ್ಕಂತಂದ್ರೆ ಇಲ್ಲೆಲ್ಲ ಇಟ್ಟಾರ. ಇವ್ರ ಮನ್ಯಾಗ ಈರಣ್ಣದಾನ. ನಮ್ಮ ಅತ್ತಿ ಲಗ್ನದಾಗ ಈರಣ್ಣ ಅಂತಂದೆಲ್ಲ ಭಾರಿ ಮಸ್ತ್ ಮಾಡಿದ್ರು. ಅವಾಗ ಗುಗ್ಗಳ ಮದುವೆ ಆಗೈತೆ. ಸೊ ಈಗ ಎಷ್ಟು ವರ್ಷದಿಂದಪ್ಪ ಅಂತಂತಂದ್ರೆ, ತಡೀರಿ, ಟಾರ್ಚ್ ಹಚ್ತಾನೆ. ಎಷ್ಟು ವರ್ಷದಿಂದಪ್ಪ ಅಂದ್ರೆ ಒಂದು 2013 ಆಗೈತೆ ನಮ್ಮ ಅತ್ತಿ ಮದುವೆ, ಒಂದು 12 ವರ್ಷದಿಂದ. ಸೊ ಈಗ ಏನೈತಲ್ಲ, ಈಗೆಲ್ಲ ದೇವ್ರ ಪೂಜೆ ಗೀಜೆ ಎಲ್ಲ ಆಗೈತಿ. ಈಗ ಎಷ್ಟು ಮುತ್ತೈದಾರ ಒಬ್ಬೊಬ್ಬರು ಒಬ್ಬೊಬ್ಬರ ಈಗ ಬರಾಕತ್ತಾರ. ಅಲ್ಲಿ ಕಾಣಿಸ್ತಾ ನೋಡಿದ, ಒಬ್ಬೊಬ್ಬರು ಒಬ್ಬೊಬ್ಬರು ಮುತ್ತೈದೆಗಳು ಬರತ್ತಾರ. ಸೊ ಈಗೇನು ಮಾಡ್ತಾರಪ್ಪ ಅಂತಂದ್ರೆ, ಏನು ಮಾಡ್ತಾರಪ್ಪ ಅಂತಂದ್ರೆ ಎಲ್ಲ ಪ್ರತಿಯೊಂದು ದೇವ್ರಿಗೂ ಅಂದ್ರೆ ಐದು ದೇವ್ರಿಂಗೆಲ್ಲ ಅಡ್ಡಾಡ್ತಾರೆ. ಆ್ಯಂಡ್ ಬಾಕಲಾಗೇನ ಅದಕ್ಕೆ ಕಂಬ ನೆಟ್ರಲ್ಲ, ಆ ಕಂಬ ಪೂಜೆ ಮಾಡ್ತಾರೆ, ಹಂದಲಗಂಬ ಪೂಜೆ. ಸೊ ಇದೆಲ್ಲ ಮುಂದೆ ತೋರಿಸ್ತಾನಂತ ಬರ್ರಿ.
ಇಲ್ಲ ನಿನ್ನುವು.
ಸೊ ಇಲ್ಲೊಂದು ಗುಡಿಗೆ ಬಂದಿದ್ದೀವಿ. ಗುಡಿ ಕಡೆ ಡೊಳ್ಳಿ ಯಾರಿಗೆ ಹೇಳಕ್ಕಂತ ಹೇಳಿ ನಾನು ನಮ್ಮ ಮಣಪ್ಪ. ಮಣಪ್ಪ ಹೇಳಿ ಬಂದೆ, ಏನಂತ ಹೇಳಿ ಬಂದೆ?
ಸ್ವಲ್ಪ
ಜಲ್ದಿನ ಬರ್ಬೇಕಂತ ಅಂತ ಹೇಳಿ ಬಂದೀವಿ. ಸೊ ಈಗ ಹೊಂಟತ್ ನೋಡ್ರಿಪ್ಪ ಇಲ್ಲಿ ಊರಾಗ.
ಇಟ್ಕೋರಿ, ನೀವು ಇಟ್ಕೋರಿ, ಎರಡೆರಡು ಹಾಕೋರಿ. ನೀನೇ ಹಾಕೋ ಅಂದ್ರೆ ಎರಡೆರಡು ಹಾಕೋರಿ.
ಮಣಪ್ಪ ಫುಲ್ ಖುಷಿಯಾಗಿ ಬಿಟ್ಟಿದ್ಯಾ? ಫಂಕ್ಷನ್ ಅಂತ ಖುಷಿಯಾಗಿ ಬಿಟ್ಟಿದೆ. ಮನ್ಯಾಗೆಲ್ಲ ಹಬ್ಬದ ವಾತಾವರಣ ರೀ.
ಅಂದ್ರ ಆಕಿಗೆ ಆಯ್ತು ಗೊತ್ತಾಕತಿ.
ಏನ್ ರೆಕಾರ್ಡ್ ಮಾಡ್ತೀರಿ ಇವ ನೀವು? ಒಬ್ರು ತಪ್ಪುತ್ತೆ ಒಬ್ರು ಪಾಪ ಅವ್ರು ಇಡಿಸುವಾರ, ಎಷ್ಟ್ ಚಂದ ಇಡಾತಾರ ಅವ್ರು.
ಹಾ, ಸುಳ್ಳ ಹಂಗಾರ.
ದೊಡ್ಡ ಇದಕ್ಕೆ ಏನಂತಾರಕ್ಕ ಇದಕ್ಕೆ? ಅಲ್ಲ, ಇದೇನಿದು ಬಾಕ್ಸ್? ಜರ್ಮನಿ ಡಬ್ಬಿ. ಜರ್ಮನಿ ಡಬ್ಬಿ. ಡಬ್ಬಿ ತುಂಬ ಮಾಡ್ಯಾರ ನೋಡ್ರಿ. ಪಾಗಲ್ಲಿ ನಾವು ಏನು ಬಂದೆಲ್ಲ ಹಾಗೆ ಮಾಡತ್ತಿದ್ರೆ. ಅಣ್ಣ ದೇವರಿಗೆ ಕೂಡ ಈಗ ನೈವೇದ್ಯ ಸಮರ್ಪಣೆ ಆತು. ಬೈ ರತ್ನ ಮಂಟಿಯಿಂದ ಹಾಂ ಮಾಡ್ತಾನಂತೆ. ಬರ್ತತ್ ಮತ್ತೆ ನೀ ಅಂದೆಲ್ಲಿಗೆ ಅದನ್ನ. ಅಲ್ಲಿ ಸುಸುಕಲ್ಲಿ ಪೂಜೆ ಮಾಡಿದಂತೆ ಈಗ ಒಳಕಲ್ಲಿ ಪೂಜೆ ಮಾಡಕತ್ತ ನೋಡ್ರಪ್ಪ. ಪೂಜೆ ಎಲ್ಲ ಸುಮ್ಮನೆ ಕೈ ಮ್ಯಾಚಾಗತ್ತೆ ಅಷ್ಟೆ. ಸರ್ ಇಲ್ಲೊಬ್ಬರ ಮನೆಗೆ ಬಂದನ್ರಿ, ನಮ್ಮ ಅತ್ತೆ ಕಳ್ಸ್ಯಾಳ. ಇವ್ರ ಮನೆಗೆ ಒಣಕೆ ಐತಂತೆ. ಸೊ ಇವ್ರದ್ದು ಹಳ್ಳಿ ಮನೆ ನೋಡ್ರಿಪ್ಪ, ಎಷ್ಟು ಗಿಚ್ಚೈತಿ. ಕ್ಯಾಮ್ರಾದಾಗ ಅಷ್ಟೊಂದು ಸರಿ ಬರ್ಬದ್ಲಿದೆ. ಇದಿಷ್ಟು ಅಕ್ಕಿ, ಇದು ಪಡಸಾಲಿ ಉಶಿ. ಈ ಕಡೆ ಒಂದು ಪಾರ್ಟಿಷನ್ ಐತಿ, ಈ ಕಡೆ ಒಂದು ಐತಿ. ಮನೆ ಹೆಂಗೈತೆ ನೋಡ್ರಿ, ಫುಲ್ ಹಳೆ ಕಾಲದ ಮಡ್ಗೆ ಮನೆ ರೀ. ಬಹುಶಃ ಒಂದು 100-150 ವರ್ಷದಂತೂ ಹಳೇದಿರ್ಬೋದು ಇದು. ಇಲ್ಲೆಲ್ಲ ಚೀಲದ ನೀಟ್ ಹೊಟ್ಯಾರ. ಮನೆ ಮಾತ್ರ ಗಿಚ್ಚೈತಿ. ಇಂಥವು ಹಳ್ಳಿ ಮನೆಗಳು ನಮ್ಮ ಹಳ್ಳಿ ಒಳಗೆ ಬಿಟ್ಟು ಮತ್ತೆ ಎಲ್ಲಿ ಸಿಗಂಗಿಲ್ಲ. ಮನೆ ಹೆಂಗೈತೆ ನೋಡ್ರಿ ಇದ್ದ ಕಂಬ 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 ಬರ. ಸೊ ಒಣಗಿ ಇಸ್ಕೊಂಬರಕಂತ ಬಂದನ್ರಿ ನಾ ಇವ್ರ ಮನೆಗೆ. ಒಣಗಿ ಇಂದ ಹೆಂಗೈತೆ ನೋಡ್ರಿ ಇದು ಫುಲ್ ಮನೆ. ಸೊ ಇದುವೇ ಒಣಕಿ. ಸೇಮ್ ಎರಡು. ಇದು ಒಂದು.
ಹೆಂಗ ಹಾಕೊಂಡ್ರು.
ಇಲ್ತ ಇರ್ಲಿ ಇರ್ಲಿ.
ಪಟ್.